RCBಯ ಆಲ್ರೌಂಡರ್ ಆಟಗಾರನ ಅಬ್ಬರದ ಬ್ಯಾಟಿಂಗ್ ಪ್ರದರ್ಶನಕ್ಕೆ ಎದುರಾಳಿ ತಂಡ ಫುಲ್ ಶೇಕ್. ಹೌದು, IPL ಶುರು ಆಗೋದಕ್ಕೆ ಇನ್ನು ಕೆಲವೇ ದಿನಗಳು ಬಾಕಿ ಉಳಿದಿದೆ. ಹೀಗಿರುವಾಗ RCBಯ ಆಲ್ರೌಂಡರ್ ಆಟಗಾರ ಮೈದಾನದಲ್ಲಿ ಧೂಳೆಬ್ಬಿಸಿದ್ದಾರೆ. ಹೊಡೆದ ಪ್ರತಿ ಬಾಲ್ಗಳು ಸಹ ಸಿಕ್ಸು ಫೋರ್ಗಳು ಹೋಗಿದೆ. ಈ ರೀತಿ ಅಬ್ಬರದ ಬ್ಯಾಟಿಂಗ್ ಪ್ರದರ್ಶನ ನೀಡಿರೋದು ಬೇರೆ ಯಾರೂ ಅಲ್ಲ, ಕೆರೆಬಿಯನ್ ಆಟಗಾರ RCBN Romario Shepherd. ಹೌದು, ಅಬುಧಾಬಿಯಲ್ಲಿ ನಡೆಯುತ್ತಿರೋ LIT T20 ಲೀಗ್ನಲ್ಲಿ Romario Shepherd ಅಬ್ಬರದ ಬ್ಯಾಟಿಂಗ್ ಪ್ರದರ್ಶನ ನೀಡಿದ್ದಾರೆ. ಬ್ಯಾಟಿಂಗ್ ಅಬ್ಬರಕ್ಕೆ ಎದುರಾಳಿ ತಂಡ ಧೂಳಿಪಟ ಆಗಿದೆ. MI Emirates ತಂಡದ ಪರ ಆಡುತ್ತಿರೋ ಆಲ್ರೌಂಡರ್ ಆಟಗಾರ Romario Shepherd ಆಡಿದ್ದು ಕೇವಲ 13 ಬಾಲ್ಗಳು, ಆದ್ರೆ ಅಬ್ಬರಿಸಿದ್ದು ಮಾತ್ರ ದೊಡ್ಡ ಮೊತ್ತಕ್ಕೆ. ಹೌದು, MI ತಂಡದ ಪರ ಬ್ಯಾಟಿಂಗ್ಗೆ ಇಳಿದ ಶೆಫರ್ಡ್ ಕ್ರೀಸ್ಗೆ ಬರುತ್ತಿದ್ದಂತೆ ಬ್ಯಾಟಿಂಗ್ ನಲ್ಲಿ ಅಬ್ಬರಿಸೋಕೆ ಶುರು ಮಾಡಿದ್ರು. ಕೇವಲ 13 ಬಾಲ್ಗಳಲ್ಲಿ 38 ರನ್ಗಳನ್ನು ಸಿಡಿಸುವ ಮೂಲಕ ಅಬ್ಬರಿಸಿದ್ದಾರೆ. ಇದರಲ್ಲಿ 4 ಸಿಕ್ಸರ್ಗಳು, 4 ಬೌಂಡರಿಗಳು ಸಹ ಸೇರಿದೆ. ಅದರಲ್ಲೂ ಕೊನೆಯ 7 ಬಾಲ್ಗಳಲ್ಲಿ 34 ರನ್ ಅನ್ನು ಸಿಡಿಸುವ ಮೂಲಕ ತನ್ನ ಆಲ್ರೌಂಡರ್ ಆಟ ಏನು, ತನ್ನ ಮ್ಯಾಚ್ ಫಿನಿಶಿಂಗ್ ಆಟ ಹೇಗಿರಲಿದೆ ಅನ್ನುವುದನ್ನ ತೋರಿಸಿದ್ದಾರೆ. ಇನ್ನು ಕೇವಲ ಬ್ಯಾಟಿಂಗ್ ನಲ್ಲಿ ಮಾತ್ರ ಶೆಫರ್ಡ್ ಅಬ್ಬರಿಸಿಲ್ಲ, ಬೌಲಿಂಗ್ ನಲ್ಲೂ ಕೂಡ ಮ್ಯಾಜಿಕ್ ಮಾಡಿದ್ದಾರೆ. ಕೇವಲ 14 ರನ್ ನೀಡಿ 2 ವಿಕೆಟ್ ಪಡೆಯುವ ಮೂಲಕ MI Emirates ತಂಡವನ್ನ 20 ರನ್ಗಳ ಗೆಲುವು ದಾಖಲಿಸುವುದಕ್ಕೆ ಶೆಫರ್ಡ್ ಸಹಕಾರಿಯಾಗಿದ್ದಾರೆ. ಸದ್ಯ Romario Shepherd ಆಟ ನೋಡಿದ RCB ಅಭಿಮಾನಿಗಳು ಫುಲ್ ಖುಷಿಯಾಗಿದ್ದು, ಇನ್ನು ಕೆಲವೇ ದಿನಗಳಲ್ಲಿ ನಡೆಯಲಿರೋ IPL ನಲ್ಲೂ ಇದೇ ರೀತಿ ಲೋ ಆರ್ಡರ್ ನಲ್ಲಿ RCBಗೆ ಬ್ಯಾಟಿಂಗ್ ಬಲ ತುಂಬೋ ಕೆಲಸ ಮಾಡಪ್ಪ ಶೆಫರ್ಡಪ್ಪ ಅನ್ನೋ ಮಾತನ್ನ ಹೇಳ್ತಿದ್ದಾರೆ. ಹಾಗಾದ್ರೆ ನಿಮ್ಮ ಪ್ರಕಾರ ಈ ಬಾರಿಯ IPL ನಲ್ಲಿ RCB playing 11 ನಲ್ಲಿ ಆಲ್ರೌಂಡರ್ ಪ್ಲೇಸ್ಗೆ Tim David, Liam Livingstone, Romario Shepherd ಯಾರು ಆಡಿದ್ರೆ ಬೆಸ್ಟ್ ಅಂತ ನಿಮಗೆ ಅನಿಸುತ್ತದೆ? ಕಮೆಂಟ್ ಮಾಡಿ ತಿಳಿಸಿ.